ಕೊನೆಗೂ ಎಲ್ಲಾ ಅಡೆತಡೆಗಳನ್ನ ದಾಟಿ ಸೌಜನ್ಯಾಳ ಕೊರಳಿಗೆ ತಾಳಿ ಕಟ್ಟಿ ಉಳಿದ ಎಲ್ಲಾ ಶಾಸ್ತ್ರಗಳನ್ನ ಮುಗಿಸಿ ಅರುಂಧತಿ ನಕ್ಷತ್ರ ತೋರ್ಸೋಕೆ ಅವಳನ್ನ ಛತ್ರದ ಮುಂಭಾಗಕ್ಕೆ ಕರ್ಕೊಂಡು ಹೋಗಿ ಆಗಸದತ್ತ ಕೈ ಮಾಡಿದ ನಿರಂಜನ್ಗೆ, ಸರ್, ನೀವು ನನ್ನ ವೇದರನ್ನ ಇಷ್ಟಪಡ್ತಾ ಇದ್ದೀರಾ? ಹಾಗೊಂದು ವೇಳೆ ನೀವು ಅವರನ್ನ ಇಷ್ಟಪಡೋದಾದ್ರೆ ನೇರವಾಗಿ ಹೇಳಿ ಸರ್. ಅವರು ಕೂಡ ನಿಮ್ಮನ್ನ ಒಪ್ಪಿದ್ರೆ ನಾನೇ ನಿಂತು ನಿಮ್ಮಿಬ್ರ ಮದುವೆ ಮಾಡಿಸ್ತೀನಿ. ಒಟ್ನಲ್ಲಿ ನನ್ನ ವೇದ ತನ್ನ ಜೀವನದಲ್ಲಿ ಕಳ್ಕೊಂಡ ಎಲ್ಲ ಸುಖ ಸಂತೋಷ ಅವರಿಗೆ ಸಿಗ್ಬೇಕು ಅಂತ ಸೌರಭ್ ಅಂದು ಹೇಳಿದ್ದ ಮಾತುಗಳು ಇಂದು ನಿರಂಜನ್ ನೆನಪಿಗೆ ಬರ್ತಿದೆ. ಹಾಗೆ ಸೌರಭ್ನ ಮಾತನ್ನ ನೆನಪಿಸ್ಕೊಂಡ ನಿರಂಜನ್ ಪಕ್ಕದಲ್ಲಿ ತಿರುಗಿ ನೋಡಿದ್ರೆ ಕಂಡಿದ್ದು ತನ್ನಿಂದ ತುಸು ದೂರದಲ್ಲಿ ನಿಂತು ರೇಖಾ, ಸುಮಾ ಮತ್ತೆ ಭಾಗ್ಯಳ ಜೊತೆಗೆ ಮಾತಾಡ್ತಾ ಇದ್ದ ನಿವೇದನಾಳನ್ನೇ ನೋಡ್ತಾ ನಿಂತಿದ್ದ ಸೌರಭ್. ಹುಚ್ಚ ಹುಡ್ಗ, ಅವರನ್ನ ಅಷ್ಟೆಲ್ಲ ಪ್ರೀತಿಸ್ತಾ ಇದ್ರು ತ್ಯಾಗ ಮಾಡೋಕ್ ಹೊಟ್ಟಿದ್ಯಾ? ಅವರನ್ನ ನಾನು ಮದುವೆ ಆಗೋದಕ್ಕಿಂತ ನೀನು ಮದುವೆ ಆಗೋದೇ ಹೆಚ್ಚು ಸೂಕ್ತ ಸೌರಭ್. ಯಾಕಂದ್ರೆ ನಾನು ಈಗಾಗ್ಲೇ ಜೀವನದಲ್ಲಿ ಪ್ರೀತಿ ಪ್ರೇಮದ ಜೊತೆಗೆ ಸಂಸಾರ ಸುಖವನ್ನ ನೋಡಿದೀನಿ. ಅದು ಅಲ್ಲದೆ ನನ್ನ ಮನದಲ್ಲಿ ಎಂದಿಗೂ ಪ್ರಗತಿಗೆ ಮೊದಲ ಸ್ಥಾನ, ಉಳಿದವ್ರಿಗೆ ಎಂದಿಗೂ ಎರಡನೇ ಸ್ಥಾನವನ್ನೇ ಕೊಡೋದು ನಾನು. ಆದ್ರೆ ನೀನ್ ಹಾಗಲ್ಲ. ನಿನ್ ಜೀವನದಲ್ಲಿ ಪ್ರೀತಿ, ಪ್ರೇಮ, ಮದುವೆ, ದಾಂಪತ್ಯ ಎಲ್ಲದಕ್ಕೂ ನಿವೇದನಾ ಮೇಡಮ್ರ ಹೆಸರು ತಾನೇ ಮೊದಲು ಬರೋದು. ಹಾಗಾಗಿ ನೀನು ಅವರಿಗೆ ಜೀವನದ ಸಂಪೂರ್ಣ ಸುಖ, ಸಂತೋಷ, ನೆಮ್ಮದಿಯನ್ನ ಕೊಡಬಹುದು. ಮತ್ತೊಂದು ಮುಖ್ಯವಾದ ವಿಚಾರ ಏನು ಅಂದ್ರೆ, ನಮ್ಮಿಬ್ರಿಗೂ ಹಿಂದಿನ ಬದುಕಲ್ಲಿ ಒಂದೊಂದು ಕತೆ ಇದೆ. ಇಬ್ರು ಒಂದೇ ರೀತಿ ಯಾವಾಗ್ಲೂ ಸಪ್ಪೆಯಾಗಿ ಶಾಂತ ಚಿತ್ತದಿಂದಲೇ ಇರ್ತೀವಿ. ಇಬ್ರು ಮಾತಾಡೋದೇ ಕಮ್ಮಿ. ಅಂಥದ್ರಲ್ಲಿ ನಾವಿಬ್ರು ಜೊತೆಯಾದ್ರೆ ನಮ್ಮ ಬದುಕಿನಲ್ಲಿ ಸಾರವೇ ಇರೋದಿಲ್ಲ. ಈಗ ಹೇಗಿದೆಯೋ ಮುಂದೆಯೂ ಹಾಗೆ ಜೊತೆಯಾಗಿದ್ರು ಒಂಟಿಯಾಗಿ ಇರ್ತೀವೇನೋ ಅನ್ಸತ್ತೆ. ಹಾಗಾಗಿ ನಿವೇದನಾ ಮೇಡಮ್ರ ಬದುಕಲ್ಲಿ ಮತ್ತೆ ನಗು ತರಿಸಿ ಲವ್ಲವಿಕೆ ಮೂಡ್ಸೋಕೆ ನಿನ್ನಿಂದ ಮಾತ್ರವೇ ಸಾಧ್ಯ. ಏನ್ ಹುಡ್ಗ ನೀನು, ಅವರನ್ನ ಅಷ್ಟೆಲ್ಲ ಪ್ರೀತಿ ಮಾಡ್ತಾ ಇದ್ರು ಅವರನ್ನ ಒಪ್ಸೋಕೆ ಇಷ್ಟೆಲ್ಲ ಹೆದರ್ತೀಯ? ಮೊದ್ಲು ಹೇಗಾದ್ರೂ ಮಾಡಿ ಅವರನ್ನ ಒಪ್ಸೋದನ್ನ ನೋಡು. ಅದು ಬಿಟ್ಟು ಅವರನ್ನ ಈ ರೀತಿ ಮತ್ತೊಬ್ರಿಗೆ ಬಿಟ್ಕೊಡೋ ಯೋಚನೆ ಮಾಡ್ಬೇಡ. ಅವರನ್ನ ಬೇರೆಯವ್ರಿಗೆ ಜೋಡಿ ಮಾಡಿ ಜೀವನ ಪರ್ಯಂತ ನೀನು ಒಂಟಿಯಾಗಿ ಇರೋ ದಡ್ ಕೆಲ್ಸ ಮಾಡ್ಬೇಡ ಅಂತ ತನಗೆ ಬುದ್ಧಿ ಹೇಳಿದ ನಿರಂಜನ್ ಸರ್ ಕೊನೆಗೂ ಸಂಸಾರಸ್ಥನಾದ್ರು. ಇಬ್ರು ಚೆನ್ನಾಗಿರ್ಲಿ ಅಂತ ಮನದಲ್ಲೇ ಅವನ ಬದುಕಿಗೆ ಶುಭ ಹಾರೈಸ್ತಾನೆ ಸೌರಭ್. ಬಳಿಕ ಸಿದ್ದಪ್ಪನಿಗೆ ಕೊಡ್ಬೇಕಾಗಿದ್ದ ಹಣದ ವ್ಯವಸ್ಥೆ ಮಾಡ್ತಾ ಇದ್ದ ಸೌರಭ್ನನ್ನ ತಡೆಯೋ ನಿರಂಜನ್ ತನ್ನದೇ ಎ ಟಿ ಎಂ ಕಾರ್ಡ್ಗಳನ್ನ ಕೊಟ್ಟು ಅದ್ರಿಂದಲೇ ಹಣ ತೆಗೆದುಕೊಂಡು ಬರೋಕೆ ಹೇಳಿದ್ರೆ ಆಗ ಸೌರಭ್, ಇಬ್ರು ಸೇರ್ಸಿ ಹಣ ಕೊಡೋಣ ಸರ್, ನೀವು ಅವಳಿಗೆ ಗಂಡನ ಸ್ಥಾನದಲ್ಲಿ ನಿಂತು ಕೊಟ್ರೆ ನಾನು ಅವಳ ಅಣ್ಣನ ಸ್ಥಾನದಲ್ಲಿ ನಿಂತು ಸಾಲ ತೀರಿಸ್ತೀನಿ ಅಂದಾಗ ವಿಧಿ ಇಲ್ಲದೆ ಒಪ್ಕೊಳ್ತಾನೆ ನಿರಂಜನ್. ಆ ಕೆಲಸವೂ ಸಹ ಸುಲಭವಾಗಿಯೇ ನಡೆದಿತ್ತು. ಹಣವನ್ನ ತಂದು ಸಿದ್ದಪ್ಪನ ಕೈಗೆ ಇಡೋ ಸೌರಭ್, ನೋಡ್ಲಾ ಸಿದ್ಧ, ದುಡ್ಡೆಲ್ಲ ಸರಿಯಾಗಿದ್ಯಾ ಅಂತ ಒಮ್ಮೆ ಎಣಿಸ್ಕೊಂಡ್ಬಿಡು, ಆಮೇಲೆ ನಾವೆಲ್ಲ ಹೋದ್ಮೇಲೆ ಇವ್ರ ಜೊತೆ ತಂಟೆ ತಕರಾರ್ ಮಾಡೋಕ್ ಬಂದ್ರೆ ಹುಡುಕೊಂಡ್ ಬಂದು ನಿನ್ ಬುರ್ಡಕ್ ಬಿಸ್ನೀರ್ ಕಾಯಿಸ್ಬಿಡ್ತೀನಿ, ನಿನ್ಗಿನ್ನೂ ನನ್ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ನಾನೊಂಥರ ಕೆಟ್ಟ ಮನುಷ್ಯ ಅನ್ನೋ ಎಚ್ಚರಿಕೆಯನ್ನ ಸಹ ಕೊಡ್ತಾನೆ ಸೌರಭ್. ನಿರಂಜನ್ ಕೂಡ ಸಿದ್ದಪ್ಪನೆದುರು ನಿಂತು, ಇದುವರೆಗೂ ಆ ಮನೆಗೆ ಹೇಳೋಕೆ ಕೇಳೋಕೆ ಯಾರು ಇಲ್ಲ ಅನ್ಕೊಂಡಿದ್ದೆ ಅನ್ಸತ್ತೆ, ಆದ್ರೆ ಇನ್ ಮುಂದೆ ಹಾಗಲ್ಲ ಅನ್ನೋ ಎಚ್ಚರಿಕೆಯನ್ನ ಕೊಡ್ತಾನೆ. ಮದ್ವೆ ಮನೆಯಲ್ಲಿ ಪೂರ್ತಿಯಾಗಿ ಸೌಜನ್ಯಾಳ ಮದುವೆ ಗಲಾಟೆ ಮತ್ತೆ ಸೌರಭ್ನ ಆರ್ಭಟವೇ ನಡೀತಾ ಇತ್ತು. ಹಾಗಾಗಿ ಸೌಜನ್ಯಾಳ ತಂಗಿ ಮತ್ತೆ ಅವನ ಗಂಡನ ಕಡೆಯವರು ಒಂದ್ ಸೈಡಲ್ಲಿ ನಿಂತಿದ್ದಷ್ಟೇ ಬಂತು. ಆದ್ರೆ ಎಲ್ರಿಗಿಂತ ಹೆಚ್ಚು ಸಂತೋಷ ಪಟ್ಟಿದ್ದು ಮಾತ್ರ ಸೌಜನ್ಯಾಳ ಹೆತ್ತವರು. ಮಗಳು ಅವಳು ಇಷ್ಟಪಟ್ಟ ವ್ಯಕ್ತಿಯನ್ನೇ ಮದುವೆ ಆಗಿದ್ದಾಳೆ ಅನ್ನೋದು ಒಂದ್ ಕಡೆ ಖುಷಿಯಾದ್ರೆ, ತಾನು ಕೆಲ್ಸಕ್ಕೆ ಹೋಗ್ತಾ ಇದ್ದ ಗಾರ್ಮೆಂಟ್ಸ್ನ ಓನರನ್ನೇ ಮದುವೆ ಆಗಿ ಅವನ ಅಷ್ಟು ಆಸ್ತಿಗೆ ಒಡತಿ ಆದ್ಲಲ್ಲ, ಇನ್ನಾದ್ರೂ ಅವಳ ಬಡತನದ ಜೀವನ ಮುಗೀತಲ್ಲ, ಇನ್ಮೇಲೆ ಅವಳು ಸಂತೋಷವಾಗಿಯೇ ಇರ್ತಾಳೆ ಅನ್ನೋ ಖುಷಿ ಮತ್ತೊಂದು ಕಡೆ. ಎಲ್ರೂ ಊಟಕ್ಕೆ ಕುಳಿತಾಗ ಸೌರಭ್, ನೀನು ಕೂಡ ಬಾ, ಊಟ ಮಾಡ್ಕೊಂಡ್ಬಿಡು, ನಾವೆಲ್ಲ ಊಟದ ನಂತರ ಹೊರಡೋಣ, ಬೆಂಗಳೂರಿಗೆ ಹೋಗೋಕೆ ತಡ ಆಗತ್ತೆ ಅಂತ ನಿರಂಜನ್ ಸೌರಭ್ನನ್ನ ಕರೆದಾಗ ತನ್ನ ಕೈ ಗಾಯವಾಗಿದ್ದನ್ನ ತೋರ್ಸೋ ಸೌರಭ್, ಗಾಯದ ಕೈಗೆ ಖಾರ ತಾಕಿದ್ರೆ ಕಷ್ಟ, ಪರವಾಗಿಲ್ಲ ಸರ್, ನಾನು ಮನೆಗ್ ಹೋಗಿ ಊಟ ಮಾಡ್ತೀನಿ, ಅಮ್ಮ ಅಪ್ಪಾಜಿ ತುತ್ತು ಕೊಡ್ತಾರೆ ಅಂತ ಹೇಳ್ದಾಗ, ಏನೂ ಆಗಲ್ಲ ಬಾ, ಏನೋ ಒಂದ್ ವ್ಯವಸ್ಥೆ ಮಾಡೋಣ, ಬೆಳಗ್ಗೆ ಅಷ್ಟೊತ್ತಿಗೆ ಬಂದಿರೋರು ನಾವು, ಕಾಫಿ ತಿಂಡಿ ಏನು ಮಾಡಿಲ್ಲ, ಈಗ ಊಟ ಕೂಡ ಮಾಡಲ್ಲ ಅಂದ್ರೆ ಇನ್ನು ಎಷ್ಟ್ ಹೊತ್ತು ಅಂತ ಹೀಗೆ ಇರ್ತೀಯಾ? ಇಲ್ಲಿ ಎಲ್ಲಾ ಕಾರ್ಯಗಳು ಮುಗ್ದು ನಾವು ಹೊರಡೋ ಹೊತ್ತಿಗೆ ಮತ್ತಷ್ಟು ತಡ ಆಗ್ಬಹುದು, ಅದಕ್ಕೆ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡಿದ್ರೆ ಆಯ್ತು, ಬಾ ಕೂರು ಅಂತ ಬಲವಂತವಾಗಿ ಅವನನ್ನ ತಮ್ಮ ಎದುರು ಕುಳಿತಿದ್ದ ನಿವೇದನಾಳ ಪಕ್ಕವೇ ಕೂರಿಸ್ತಾನೆ ನಿರಂಜನ್. ಮದುಮಕ್ಳಿಬ್ರು ಒಬ್ರಿಗೊಬ್ರು ಸಿಹಿ ತಿನ್ನಿಸ್ಬೇಕು ಅಂದಾಗ ಸೌಜನ್ಯ ನಾಚಿಕೆಯಿಂದ ನಿರಂಜನ್ಗೆ ಸಿಹಿ ತಿನ್ಸಿದ್ರೆ ಅವನು ಮಾತ್ರ ಯಾವುದೇ ಮುಜುಗರ ಇಲ್ಲದೆ ಅವಳಿಗೂ ಸಿಹಿ ತಿನ್ಸಿ ಊಟದ ಕಡೆಗೆ ಗಮನ ಕೊಡ್ತಾನೆ ನಿರಂಜನ್. ಆದ್ರೆ ಸೌರಭ್ ಮಾತ್ರ ಅವರನ್ನೇ ಗಮನಿಸ್ತಾ ಇದ್ದ. ಯಾವಾಗ ನಿರಂಜನ್ ತನ್ನ ಊಟದ ಕಡೆ ಗಮನ ಕೊಟ್ನೋ ನಿವೇದನಾಳ ಕಡೆಗ್ ಬಾಗಿ, ಅಲ್ಲ ಕಣ್ರಿ ವೇದ, ಈ ನಿರಂಜನ್ ಸರ್ ಮಾಡಿದ್ದು ಸರಿ ಅನ್ಸುತ್ತಾ ನೀವೇ ಹೇಳಿ ಅಂದಾಗ ಆಗಷ್ಟೇ ಊಟದ ಎಲೆಗೆ ಕೈ ಹಾಕ್ತಾ ಇದ್ದ ನಿವೇದನ, ಯಾವುದು ಸರಿಯಾಗಿಲ್ಲ ಅನ್ನುವಂತೆ ಪ್ರಶ್ನಾರ್ಥಕವಾಗಿ ಅವನತ್ತ ನೋಡಿದ್ರೆ, ನಾನು ಮನೆಗೆ ಹೋಗಿ ಊಟ ಮಾಡ್ತೀನಿ ಅಂತ ಹೇಳ್ದೆ ತಾನೆ, ಇವ್ರೆ ಪರವಾಗಿಲ್ಲ ಬಾ ಅಂತ ಕರೆದು ಕೂರಿಸ್ದಾಗ ಏನೋ ತಮ್ಮನಂತೆ ಪ್ರೀತಿಯಿಂದ ಕೈ ತುತ್ತು ಕೊಡ್ತಾರೆ ಅಂದ್ಕೊಂಡ್ರೆ ಅವ್ರ ಹೆಂಡತಿ ಸೌಜನ್ಯಾಗೆ ಮಾತ್ರ ತುತ್ತು ಕೊಟ್ಟು ನನ್ ಕಡೆ ನೋಡ್ದೆ ಒಬ್ರೇ ತಿಂತಿದ್ದಾರೆ ನೋಡಿ. ಅಕ್ಕಪಕ್ಕದಲ್ಲೆಲ್ಲ ಈ ರೀತಿ ಘಮ ಘಮ ಅನ್ಸೋ ಅಡ್ಗೆ ಇದ್ರೆ ನನ್ಗೂ ಊಟ ಮಾಡ್ಬೇಕು ಅಂತ ಆಸೆ ಆಗಲ್ವಾ? ಬಾಯಲ್ಲಿ ನೀರ್ ಬರ್ತಾ ಇದೆ ಕಣ್ರಿ, ಎರಡೂ ಕೈ ಗಾಯ ಆಗಿದೆ, ಈಗ ನಾನು ಏನ್ ಮಾಡ್ಲಿ ನೀವೇ ಹೇಳಿ ಅಂತ ತನ್ನ ಅಳಲನ್ನ ತೋಡ್ಕೊಂಡ ಸೌರಭ್ ಮತ್ತೆ ಗಾಯವಾದ ತನ್ನ ಅಂಗೈಗಳನ್ನ ತೋರಿಸ್ತಾನೆ. ತಾನು ಊಟ ಮಾಡ್ತಾ ಇದ್ರು ಓರೆಗಣ್ಣಿನಲ್ಲಿ ನಿವೇದನ ಈಗ ಏನ್ ಮಾಡಬಹುದು ಅಂತ ಗಮನಿಸ್ತಾನೆ ಇದ್ದ ನಿರಂಜನ್. ಸೌರಭ್ ಮಾತ್ಗಳನ್ನ ಕೇಳಿದ ನಿವೇದನ ಒಂದ್ ನಿಮಿಷ ಇರಿ ಅಂತ ಮೇಲೆದ್ದು ದೂರದಲ್ಲಿ ಕಾಣಿಸ್ತಾ ಇದ್ದ ಸುಮಾಳನ್ನ ಕರೆದು ಒಂದ್ ಸ್ಪೂನ್ ತರೋಕೆ ಹೇಳಿ ಸೌರಭ್ನ ಎಲೆಯಲ್ಲಿದ್ದ ಊಟವನ್ನ ಕಲಸಿ ಅದಕ್ಕೆ ಸ್ಪೂನ್ ಇಟ್ಟು, ಈಗ ಊಟ ಮಾಡಿ ಸರ್, ಕೈಯಲ್ಲಿ ಕಲಸಿ ತುತ್ತು ಮಾಡೋದು ಕಷ್ಟ ಅಲ್ವಾ, ಹೀಗಾದ್ರೆ ಸುಲಭವಾಗಿ ತಿನ್ಬಹುದು ಅಂತ ತನ್ನ ಊಟದ ಕಡೆಗೆ ಗಮನ ಕೊಟ್ರೆ ಪೆಚ್ಚು ಮೋರೆ ಹಾಕೋ ಸೌರಭ್, ಈ ಕೆಲ್ಸ ನನ್ ತಲೆಯಲ್ಲೂ ಇತ್ತು, ಆದ್ರೂ ಯಾವ್ದೋ ಒಂದು ದೂರದ ಆಸೆಯಿಂದ ಸುಮ್ನಿದ್ದೆ ಅಂತ ನಿವೇದನಾಳಿಗೆ ಕೇಳುವಂತೆಯೇ ಹೇಳ್ತಾ ನಿರಂಜನ್ ಕಡೆಗ್ ನೋಡಿದ್ರೆ ಅವನನ್ನೇ ನೋಡ್ತಾ ಇದ್ದ ನಿರಂಜನ್ ಕೆಳ ತುಟಿ ಉದ್ದ ಮಾಡಿ ಅಡ್ಡಡ್ಡ ತಲೆ ಆಡ್ಸಿದ್ರೆ ಅದೇ ಮುಖಭಾವ ಮಾಡೋ ಸೌರಭ್ ಕೂಡ ಸ್ಪೂನ್ ಎತ್ತಿ ತೋರಿಸ್ತಾನೆ. ಮೊದ್ಲು ಸೌಜನ್ಯಾಳ ತಂಗಿ ಸಂಕಲ್ಪಳನ್ನ ಗಂಡನ್ ಮನೆ ಕಳ್ಸಿ ನಂತರ ಇವರೆಲ್ಲ ಹೊರಡುವಾಗ ನಾಳೆ ಮಧ್ಯಾಹ್ನದ ಹೊತ್ತಿಗೆ ನೀವು ನಿಮ್ಮ ಹತ್ತಿರದ ಕೆಲವು ಸಂಬಂಧಿಕರನ್ನ ಕರ್ಕೊಂಡು ಮನೆಗ್ ಬನ್ನಿ, ನಾನು ನನ್ನ ಆತ್ಮೀಯರನ್ನ ಕರೆದು ಮದ್ವೆ ಊಟ ಹಾಕಿಸ್ತೀನಿ ಅಷ್ಟೇ, ಅದ್ರ ಹೊರತು ಬೇರೆ ಯಾವ ಶಾಸ್ತ್ರ ಸಂಪ್ರದಾಯ ಅಂತ ನಾನು ಮತ್ತೆ ಮತ್ತೆ ಇಲ್ಲಿಗೆ ಬರೋಕ್ ಆಗೋದಿಲ್ಲ, ಸೌಜನ್ಯಳನ್ನ ಬೇಕಾದ್ರೆ ಕಳಿಸ್ಕೊಡ್ತೀನಿ ಅನ್ನೋ ನಿರಂಜನ್ ಮಾತಿಗೆ ಯಾವುದೇ ವಿರೋಧ ತೋರದ ಸೌಜನ್ಯಾಳ ಪೋಷಕರು, ಆಯ್ತಪ್ಪ ನೀವು ಹೇಗ್ ಹೇಳ್ತೀರಾ ಹಾಗೆ ಮಾಡೋಣ, ನಾಳೆ ಸಂಜೆ ಹೊತ್ತಿಗೆ ನಾವು ಮರಳಿ ಇಲ್ಲಿಗೆ ಬರ್ತೀವಿ, ನಾಡಿದ್ದು ಚಿಕ್ಕ ಮಗಳ ಆರತಕ್ಷತೆ ಇದೆಯಲ್ಲ, ನಿಮ್ಗೆ ಬರೋಕ್ ಆಗ್ದಿದ್ರು ಸೌಜನ್ಯಾಳನ್ನ ಕಳಿಸ್ಕೊಟ್ರು ಸಾಕು ಅಂತ ಹೇಳ್ತಾರೆ. ತವರು ಮನೆಯಿಂದ ಗಂಡನ ಮನೆಗೆ ಹೋಗ್ತಾ ಇರೋ ದುಃಖ ಏನು ಹೆಚ್ಚಾಗಿ ಕಾಣ್ಲಿಲ್ಲ ಸೌಜನ್ಯಾಗೆ. ಅವಳಿಗೆ ತನ್ನ ಪ್ರೀತಿ ತನ್ನ ಕೈ ಸೇರಿದೆ ಅನ್ನೋ ಖುಷಿಯೇ ಹೆಚ್ಚಿತ್ತು. ತನ್ನ ಹೆತ್ತವರ ಆಶೀರ್ವಾದ ಪಡೆದು ಗೆಳತಿಯರಿಗೆ, ನೀವೆಲ್ಲ ಇಲ್ಲೇ ಇರಿ, ಹೇಗಿದ್ರು ನಾಳೆ ನಾನೇ ಇಲ್ಲಿಗೆ ಬರ್ತೀನಲ್ಲ, ನಾಡಿದ್ದು ಸಂಕಲ್ಪಾಳ ಆರತಕ್ಷತೆ ಮುಗಿಸ್ಕೊಂಡು ಒಟ್ಟಿಗೆ ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ತಾ ಸೌರಭ್ನ ಕಾರೇರಿ ಹಿಂಬದಿಯ ಸೀಟ್ನಲ್ಲಿ ನಿರಂಜನ್ನ ಪಕ್ಕ ಕುಳಿತು ಎಲ್ರಿಗೂ ನಗ್ನಗ್ತಾ ಕೈ ಬೀಸ್ತಾಳೆ ಸೌಜನ್ಯ. ಒಂದಷ್ಟು ದೂರದ ಮೌನ ಪಯಣದ ಬಳಿಕ ತನ್ನ ಪಕ್ಕ ಕುಳಿತಿದ್ದ ನಿವೇದನಾಳನ್ನ ಆಗಾಗ ನೋಡ್ತಾ ಡ್ರೈವ್ ಮಾಡ್ತಾ ಇದ್ದ ಸೌರಭ್, ಓಯ್ ಮೂರಡಿ ಕುಳ್ಳಿ, ಈಗ ಫುಲ್ ಹ್ಯಾಪಿನಾ? ನಮ್ ಹುಡುಗನನ್ ಚೆನ್ನಾಗ್ ನೋಡ್ಕೋಬೇಕು ಗೊತ್ತಾಯ್ತಾ? ವಟ ವಟ ಅಂತ ಮಾತಾಡ್ತಾ ಅವ್ರ ಮೆದುಳಿಗೆ ಕೈ ಹಾಕೋ ಹಾಗಿಲ್ಲ. ಹೇಗೋ ನಿನ್ಗೆ ಟಿವಿ ಹುಚ್ಚು ಜಾಸ್ತಿ ಅಲ್ವಾ, ಅದಕ್ಕೆ ಒಳ್ಳೆ ಮಕ್ಳ ಹಾಗೆ ಟಿವಿ ನೋಡ್ಕೊಂಡು ಕೂತ್ಕೋಬೇಕು ಗೊತ್ತಾಯ್ತಾ ಅಂತ ಸೌಜನ್ಯಾಳನ್ನ ರೇಗ್ಸಿದ್ರೆ, ನಾನೊಬ್ಳೆ ಮನೇಲಿ ಇರಲ್ಲ, ನಾನು ಕೂಡ ಇವ್ರ ಜೊತೆಗೆ ಗಾರ್ಮೆಂಟ್ಸ್ಗೆ ಹೋಗ್ತೀನಿ, ಅಲ್ಲೇ ಹೋಗಿ ಇವ್ರ ತಲೆ ತಿಂತೀನಿ ಅಂತ ನಗ್ತಾ ನಿರಂಜನ ಕಡೆ ನೋಡೋ ಸೌಜನ್ಯ ಮೆಲ್ಲಗೆ ಅವನ ತೋಳಿಗೆ ಒರಗ್ತಾಳೆ. ಆಗ ಸೌರಭ್, ಅಂತೂ ಅವ್ರ ಮೆದುಳಿಗೆ ಕೈ ಹಾಕೋದನ್ನ ಬಿಡಲ್ಲ ಅನ್ನೋ, ಅದೆಲ್ಲ ಹೋಗ್ಲಿ, ಬೆಳಗ್ಗೆ ನಿಮ್ಮವ್ರನ್ನ ಕರ್ಕೊಂಡ್ ಬಂದಿದ್ದು, ಈಗ ನಿಮ್ಮಿಬ್ರನ್ನ ಕರ್ಕೊಂಡು ಹೋಗ್ತಾ ಇರೋದು, ಒಟ್ನಲ್ಲಿ ಎರಡೂ ಕಡೆಯ ಪೆಟ್ರೋಲ್ ದುಡ್ಡು ಕೊಡು ಅಂತ ನಕ್ಕ ಸೌರಭ್ನ ಮಾತಿಗೆ ಮೂತಿ ಉದ್ದ ಮಾಡೋ ಸೌಜನ್ಯ, ಹಲೋ ಓಸಿ ಗಿರಾಕಿಯವ್ರೇ, ನೀವೇನು ಬೇರೆಯವ್ರಿಗೆ ಸಹಾಯ ಮಾಡಿಲ್ಲ, ತಂಗಿಗೋಸ್ಕರ ಮಾಡಿದ್ದು ಅಷ್ಟೇ, ಮತ್ತೆ ಪೆಟ್ರೋಲ್ ಹಣವನ್ನ ನನ್ ಮದ್ವೆಗೆ ನೀವು ಕೊಟ್ಟ ಮುಯಿ ಅನ್ಕೊಂಡ್ಬಿಡಿ ಅಂದ್ರೆ ಅವರಿಬ್ರ ಮಾತುಗಳಿಗೆ ನಿರಂಜನ್ ಮತ್ತೆ ನಿವೇದನ ಇಬ್ರು ಸಣ್ಣದಾಗಿ ತುಟಿ ಬಿರಿತಾರೆ. ಬಳಿಕ ಎಲ್ರಿಗೂ ಒಂದಲ್ಲ ಒಂದು ರೀತಿಲಿ ಆಯಾಸವಾಗಿದ್ರಿಂದ ಡ್ರೈವ್ ಮಾಡ್ತಾ ಇದ್ದ ಸೌರಭ್ ಒಬ್ಬನನ್ನ ಬಿಟ್ಟು ಉಳಿದ ಮೂವರು ನಿದ್ರೆಗೆ ಜಾರ್ತಾರೆ. ಕೆಲ ಹೊತ್ತಿನ ನಂತರ ಕಣ್ತೆರೆದ ನಿರಂಜನ್, ಬರೀ ಪಕ್ಕದಲ್ಲಿ ನೋಡ್ಕೊಂಡು ಡ್ರೈವ್ ಮಾಡೋದೇ ಆಯ್ತು, ಮುಂದೆ ನೋಡ್ಕೊಂಡು ಕಾರ್ ಓಡ್ಸು ಸೌರಭ್ ಅಂತ ಬೇಕು ಅಂತಾನೆ ಅವನನ್ನ ಕೆಣ್ಕದ್ರೆ, ಅಯ್ಯೋ ಸುಮ್ನಿರಿ ಸರ್, ಇವರನ್ನ ಈ ರೀತಿ ಹತ್ರದಿಂದ ನೋಡಿ ಎಷ್ಟು ದಿನ ಆಗಿತ್ತು ಗೊತ್ತಾ, ಸಿಕ್ಕಷ್ಟು ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಗೊತ್ತಾ, ನಿಮ್ಗೇನು ನಿಮ್ ಹೆಂಡತಿ ನಿಮ್ ತೋಳನ್ನ ಅಪ್ಪಿ ಪಟ್ಟಾಗಿ ನಿದ್ರೆ ಮಾಡ್ತಿದ್ದಾಳೆ ಅಂತ ಮೆಲ್ಲಗೆ ಪಿಸು ನುಡಿಯಲ್ಲಿ ಹೇಳ್ತಾನೆ ಸೌರಭ್. ಜೊತೆಗೆ ತನಗೆ ಬಂದ ಕಾಲ್ನ ರಿಸೀವ್ ಮಾಡಿ, ಸರಿ ಅಪ್ಪಾಜಿ ಹೋಗ್ ಬನ್ನಿ, ಪರವಾಗಿಲ್ಲ, ಇನ್ನೂ ಒಂದೆರಡು ದಿನ ಬಿಟ್ಟು ಆರಾಮಾಗಿ ಬನ್ನಿ, ಬೇಡ ಬಿಡಿ ನಾನೇ ಬಂದು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ, ಕೆಲ್ಸದವರಿಗೆ ಕೂಲಿ ಹಣದ ಬಟಾವಣೆ ಮಾಡ್ಬೇಕಲ್ಲ, ಅದಕ್ಕೆ ಅಮ್ಮ ಅಪ್ಪಾಜಿ ಊರಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅವರೆಲ್ಲ ನಿರಂಜನ ಮನೆ ತಲುಪೋ ವೇಳೆಗೆ ಜಯರಾಮ್ ಮತ್ತೆ ಅನು ಅವರಿಗಾಗೆ ಕಾಯ್ತಾ ಇದ್ರು. ನಿರಂಜನ್ ಇಳಿದ ಕೂಡ್ಲೆ ಅವನನ್ನ ಅಪ್ಪುತ್ತಾ ತನ್ನ ಸಂತೋಷವನ್ನ ವ್ಯಕ್ತಪಡಿಸಿದ ಜಯರಾಮ್, ಈಗ್ಲಾದ್ರೂ ನೀನು ಮನ್ಸನ್ನ ಬದಲಾಯಿಸಿದ್ದು ಬಹಳವೇ ಖುಷಿ ಆಯ್ತು ಅಂದಾಗ ಬರಿದೆ ಮೌನವಾಗಿ ಅವನ ಅಭಿನಂದನೆಯನ್ನ ಸ್ವೀಕರಿಸ್ತಾನೆ ನಿರಂಜನ್. ಅನು ಕೂಡ ಸೌಜನ್ಯಾಳಿಗೆ ಅಭಿನಂದನೆ ಹೇಳಿ, ನಿವಿ ನೀನು ಕೂಡ ದೊಡ್ಡ ಮನಸ್ಸು ಮಾಡಿದ್ರೆ ಆಗ್ತಾ ಇತ್ತು ಅಂತ ನಿವೇದನಾಳ ಕಡೆ ತಿರುಗಿದ್ರೆ, ನೀನು ನನ್ನ ಕೈಗೆ ಒಂಟಿಯಾಗಿ ಸಿಗ್ಲಿ ಅಂತ ಕಾಯ್ತಾ ಇದ್ದೀನಿ ಅನು, ಮತ್ತೆ ದೊಡ್ಡ ಮನಸ್ಸು ಮಾಡ್ತೀನಿ, ಈಗ ಇಬ್ರಿಗೂ ಆರ್ತಿ ಬೆಳಗ್ಗೆ ಮನೆಯೊಳಗಡೆ ಕರಿ ಅಂತ ಗಂಭೀರವಾಗಿ ಹೇಳ್ತಾಳೆ ನಿವೇದನ.
ಅನುಪಮ ಆರತಿ ಬೆಳಗಿದ ನಂತರ ಸೇರೊದ್ದು ಮನೆಯೊಳಗಡೆಗೆ ಬಂದ ಸೌಜನ್ಯ ಅನು ಹೇಳ್ದಂತೆ ದೇವರಿಗೆ ದೀಪ ಹಚ್ಚೋಕೆ ಹೋದಾಗ ಅವಳನ್ನ ತಡೆದ ನಿವೇದನ, ದೇವ್ರ ಜೊತೆಗೆ ಪ್ರಗತಿಯ ಫೋಟೋಗೂ ದೀಪ ಹಚ್ಚಿ ಒಳ್ಳೇದಾಗ್ಲಿ ಅಂತ ಅವರಿಂದನೂ ಆಶೀರ್ವಾದ ತೆಗೆದುಕೋ ಸೌಜನ್ಯ. ಹಾಗೆ ನಿರಂಜನ್ ಸರ್ನ ಪ್ರೀತಿ ಪಡೆಯೋಕೆ ನಿನ್ಗಿರೋ ಏಕೈಕ ದಾರಿ ಅಂದ್ರೆ ಅದು ಪ್ರಗತಿಯೇ ಅನ್ನೋದನ್ನ ಮರಿಬೇಡ. ನಾನು ಏನ್ ಹೇಳ್ತಾ ಇದ್ದೀನಿ ಅನ್ನೋದು ನಿನ್ಗೆ ಅರ್ಥ ಆಗ್ತಾ ಇದೆ ಅಲ್ವಾ ಅಂದಾಗ, ಹ್ಞೂ ಅಕ್ಕ ಗೊತ್ತಾಯ್ತು, ನಿರಂಜನ್ ಸರ್ಗೆ ಪ್ರಗತಿಯವ್ರ ಮೇಲಿನ ಪ್ರೀತಿಯೇ ನನ್ ಪ್ರೀತಿಗೂ ದಾರಿ ಅಂತ ಮಂದಹಾಸ ಬೀರಿದ ಸೌಜನ್ಯ ಅವಳು ಹೇಳ್ದಂತೆಯೇ ದೇವ್ರಿಗೂ ಮತ್ತೆ ಪ್ರಗತಿಗೂ ದೀಪ ಹಚ್ಚಿ ಹೊಸ ಬಾಳಿಗೆ ಶುಭಾಶೀರ್ವಾದ ಬೇಡ್ತಾಳೆ. ನಿರಂಜನ್ ತನ್ನ ಮನೆಯವರಿಗೆ ಕಾಲ್ ಮಾಡಿ ಮದ್ವೆ ವಿಚಾರ ಹೇಳ್ತಾ ಇದ್ದ. ಸೌರಭ್ ತನ್ನ ಗೆಳೆಯನಿಗೆ ಕಾಲ್ ಮಾಡಿ ಇಂದಿನ ಘಟನೆಗಳ ಬಗ್ಗೆ ಹೇಳ್ತಾ ಇದ್ದ. ಜೈರಾಮ್ ನಾಳಿನ ಕಾರ್ಯಕ್ರಮದ ತಯಾರಿ ಕಡೆಗೆ ಗಮನ ಕೊಟ್ಟಿದ್ದ. ಸೌಜನ್ಯ ಮತ್ತೆ ಅನುಪಮ ಅಡಿಗೆ ಮನೆಯಲ್ಲಿದ್ರು. ನಿವೇದನ ಮಾತ್ರ ತನ್ನ ಮನೆಗೆ ಹೊರಟು ನಿಂತು ಮೊದ್ಲು ಅನು ಮತ್ತೆ ಸೌಜನ್ಯಗೆ ಹೇಳಿ ಅವರಿಬ್ರು ಇವತ್ತು ಇಲ್ಲೇ ಉಳ್ಕೊ ಅಂತ ಎಷ್ಟೇ ಬಲವಂತ ಮಾಡಿದ್ರು ಇವತ್ತು ಕಾಲೇಜಿಗೆ ಹೋಗ್ಲಿಲ್ಲ. ಹಾಗಾಗಿ ನಾಳೆ ತರಗತಿಯ ತಯಾರಿ ಮಾಡ್ಬೇಕು ಅನ್ನೋ ಕಾರಣ ಕೊಟ್ಟು ಅವರನ್ನ ಒಪ್ಸಿ ನಿರಂಜನ ಬಳಿಯೂ ಹಾಗೆಯೇ ಹೇಳ್ದವಳು, ನಾಳೆ ಸಂಜೆ ತಪ್ಪದೆ ಬರ್ತೀನಿ ಸರ್, ನಿಮ್ಮಿಬ್ಬರ ವಿವಾಹ ಜೀವನಕ್ಕೆ ನನ್ನ ಶುಭ ಕಾಮನೆಗಳು ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾಳೆ. ಆದ್ರೆ ಸೌರಭ್ಗೆ ಏನೊಂದು ಹೇಳಲೇ ಇಲ್ಲ. ಸೌರಭ್, ನಿರಂಜನ್, ಸೌಜನ್ಯ, ಅನುಪಮ, ಜೈರಾಮ್ ಎಲ್ರೂ ಒಟ್ಟಿಗೆ ನಿಂತಿದ್ದಾರೆ. ಆದ್ರೆ ನಿವೇದನ ಮಾತ್ರ ಒಬ್ಳೆ ನಡೆದು ಹೋಗ್ತಿದ್ದಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೆ ಕತೆ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಕತೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.